ಯಾರಿಗೆ ಬೇಕು ಈ ಲೋಕ?
ಅಭಿಯಣ್ಣ, ಇದೇ ಕಿಂಗ್ ತಲೆ ಮೇಲೆ ಹುಲ್ಲಾಕೊಂಡು ಯಾರಿಗೆ ಬೇಕು ಈ ಲೋಕ ಅಂತ ಆಡ್ತಿದ್ದೆ, ಏನಾಗದು ನಿಂಗೆ?
ನನ್ನ ಕಷ್ಟ ನನಗೆ ಹೆಂಗೇನ್ ಬಿಟ್ಬಿಟ್ಟಿದೆ. ಆ ಭೀಮಾ ನೋಡಿದ್ರೆ ಸುಳ್ಳು ಎತ್ತಿ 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 ಬಂದವರೆಲ್ಲ ಭೀಮಾ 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 ಅಂದು ತಿಂಡಿ ತಕ ತಿಂತ ಇರ್ತಾನೆ ತಿಂಡಿ ಪೋತ. ಈ ಮಹೇಂದ್ರ ಆ ಲಕ್ಷ್ಮಿ ಮಾತ್ ಕೇಳ್ಕೊಂಡು ಇವತ್ ಬಂದು ತಾಲೀಮ್ ನಾನ್ ನಡೆಸ್ತೀನಿ, ಹಾಕರ್ಲ ಮಣ್ಮುಟ್ಟೆ ಅಂತ ಹಾಕೊಂಡು ತಾಲೀಮ್ ನಡ್ಸೋನೆ. ನಾನೆಲ್ಲಪ್ಪ ಹೋಗ್ಲಿ, ನಾನೇನಪ್ಪ ಮಾಡ್ಲಿ? ಬಂದವ್ರು ಒಬ್ರಾರು ಅಭಿ ಅಭಿ ನಲ್ವಲ್ಲೋ, ಯಾರೋ ಕೇಳ್ತಾರ ನನ್ ಕಷ್ಟನಾ?
ಇವತ್ತಿನ ನೀನು ಸೊಂಡ್ಲತ್ತಕ್ ಶುರು ಮಾಡೋಣ, ಎಲ್ಲ ನಿನ್ನು ಅಭಿ ಅಭಿ ಅಂತಾರೆ.
ನನ್ನೇನ್ ಬಕೀಟ್ ನನ್ ಮಗ ಅನ್ಕೊಂಡಿದ್ಯೇನೋ? ಜನ ಯಾವತ್ತಿದ್ರು ಪ್ರೀತಿ ಕೂಟೆ ಕೊಡ್ತಾರೆ, ಅದಕ್ ನನ್ ತಲೆ ಬಾಗೆ ಬಾಕ್ತೀನಿ, ನಾನು ಬರೀ ಒತ್ತೆ ಬರ್ತೀನಿ. ಬಂದ್ಬಿಟ್ಟ ಇಲ್ಲಿ ಮುಚ್ಕೊಂಡ್ ಕ್ಯಾಮೆ ನೋಡಗ್ಲಾ. ಆ ಕರ್ಣನಂತೆ ನೀದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ.